ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಜಿಲ್ಲಾ ಸಮಿತಿಯ ವತಿಯಿಂದ ಪ್ರತಿಭಟನೆ. ಸಾಮಾಜಿಕ ಅರಣ್ಯ ಉಪವಿಭಾಗದಲ್ಲಿ ನಡೆದಿರುವ ಭ್ರಷ್ಟಾಚಾರದ ಸಮಗ್ರ ತನಿಖೆ ಮತ್ತು ಅಮಾನತಿಗೆ ಒತ್ತಾಯಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಜಿಲ್ಲಾ ಸಮಿತಿಯ ವತಿಯಿಂದ ಪ್ರತಿಭಟನೆ ನಡೆಯಿತು. ಅರಣ್ಯ ಇಲಾಖೆಯ ಮುಂದೆ ಸಾಂಕೇತಿಕ ಧರಣಿ ನಡೆಸಿ ಮನವಿ ಪತ್ರವನ್ನ ಉಪ ಸಂರಕ್ಷಣಾಧಿಕಾರಿಗಳ ಮೂಲಕ ಮಾನ್ಯ ಅರಣ್ಯ ಸಚಿವರಿಗೆ ರವಾನಿಸಲು ಕೋರಿದರು. ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕುತ್ತಿದ್ದು, ಸಾಮಾಜಿಕ ಅರಣ್ಯ ಸಂರಕ್ಷಣಾಧಿಕಾರಿಗಳು ಕಚೇರಿಯಲ್ಲಿ ನಡೆದಿರುವ ಭ್ರಷ್ಟಾಚಾರವನ್ನ ಖಂಡಿಸಿ ಭಾಗಿಯಾಗಿರುವವರನ್ನು ಅಮಾನತು ಮಾಡಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಹಲವಾರು ಹಕ್ಕೊತ್ತಾಯಗಳನ್ನು ಮಂಡಿಸಿದರು. ಪ್ರತಿಭಟನೆಯಲ್ಲಿ ರಾಜ್ಯ ಸಂಘಟನಾ ಸಂಚಾಲಕರಾದ ಮೇಡಿಹಾಳ ಚಂದ್ರಶೇಖರ್, ವೇಮಗಲ್ ರಮೇಶ್, ಮೇಡಿಹಾಳ ಭೈರಪ್ಪ, ಕಾಮಾಕ್ಷಮ್ಮ, ಕೃಷ್ಣಪ್ಪ, ಶಿವಣ್ಣ, ತೋರ್ಡಿ ವೆಂಕಟೇಶ್, ಅಂಬರೀಶ್, ಸಂಜಯ್ ಕುಮಾರ್, ರಾಮರೆಡ್ಡಿ, ಜಯರಾಮ್, ಶ್ರೀರಾಮ್ ಸೇರಿದಂತೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಜಿಲ್ಲಾ ಸಮಿತಿಯ ನೂರಾರು ಮಂದಿ ಸದಸ್ಯರು ಹಾಜರಿದ್ದರು.
ಸಾಮಾಜಿಕ ಅರಣ್ಯ ವಲಯ ಉಪವಿಭಾಗ ಏನು ಈ ಕಚೇರಿ ಮುಂದೆ ಸಾಮಾಜಿಕ ಅರಣ್ಯ ಉಪವಿಭಾಗದಲ್ಲಿ ನಡೆದಿರುವ ಭ್ರಷ್ಟಾಚಾರವನ್ನು ಸಮಗ್ರವಾಗಿ ತನಿಖೆ ಮಾಡಬೇಕು. ಮತ್ತೆ ಅದೇ ರೀತಿಯಾಗಿ ಇಲ್ಲಿ ಕಾರ್ಯನಿರ್ವಹಿಸತಕ್ಕಂತ ಸಹಾಯಕ ಸಂರಕ್ಷಣಾಧಿಕಾರಿಗಳಾದಂತ ಕೆಪಿ ಧನಲಕ್ಷ್ಮಿ ಅವರನ್ನ ಅಮಾನತು ಮಾಡಬೇಕು ಅಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಸಂಘಟನೆ ಹೋರಾಟ ಹಮ್ಮಿಕೊಂಡಿದೆ. ಈ ಒಂದು ಸಾಮಾಜಿಕ ಅರಣ್ಯ ವಲಯದಲ್ಲಿ ಏನು ತುಂಬಾ ಭ್ರಷ್ಟಾಚಾರ ನಡೆದಿದೆ. ಏನು ಕರೆಂಟ್ ಲೈನ್ಗಳು ಹಾದು ಹೋಗ್ತವೆ, ಅಂತ ಜಾಗಗಳಲ್ಲಿ ಮರಗಳನ್ನು ನೆಡೆಸ್ತಾರೆ. ಅದು ಯಾಕಂದ್ರೆ ಬಿಲ್ ಮಾಡ್ಕೋತಾರೆ, ಆಮೇಲೆ ಆ ಮರಗಳನ್ನ ಅವರೇ ಕಡ್ದಾಕ್ತಾರೆ. ಅಂದ್ರೆ ಏನು ಯೂಸ್ ಆಗ್ತಲ್ಲ, ಉಪಯೋಗ ಆಗ್ತಲ್ಲ. ಅಂತ ಕೆಲಸ ಕಾಮಗಾರಿಗಳನ್ನ ತಕ್ಷಣ ನಿಲ್ಲಿಸಬೇಕು. ಮತ್ತೆ ಮಾಸ್ತೇನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ರೋಡ್ ಸೈಡು ಏನು ತಮ್ಮ ಈ ಇಲಾಖೆಯಿಂದ, ಸಾಮಾಜಿಕ ಅರಣ್ಯ ಉಪವಿಭಾಗ ಇಲಾಖೆಯಿಂದ ರೋಡ್ ಸೈಡ್ ಮರಗಳು ನೆಡೆಸಿದ್ದಾರೆ. ಮರಗಳು ನೆಟ್ಬಿಟ್ಟು, ಸಸಿಗಳು ನೆಟ್ಬಿಟ್ಟು ಅದಕ್ಕೆ ನಿರ್ವಹಣೆಗೆ ಕಾಸು ಕೊಡ್ತಾರೆ ಇಷ್ಟು ಇಷ್ಟು ವರ್ಷ ಅಂತ. ಆದ್ರೆ ಎರಡು ಟೈಮ್ ಮಾಡಿದ್ದಾರೆ, ಇವಾಗ ಯಾವುದೋ ಒಂದು ಮರ ಇಲ್ಲ.
ಮಾಸ್ತೇನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ. ಅದನ್ನ ನಾವು ಖಂಡಿಸ್ತೇವೆ. ಆ ಒಂದು ಯಾರು ಬಿಲ್ಗಳು ಮಾಡಿದ್ರೆ ಅವ್ರ ಮೇಲೆ ಕಾನೂನು ಕ್ರಮ ಆಗಬೇಕು. ತಿರ್ ಮತ್ತೆ ಅದೇ ಮಾಸ್ತೇನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಒಂದು ಕಾಮಗಾರಿಯಲ್ಲಿ ಏನಾಗಿದೆ, ನರೇಗಾದಿಂದಲೂ ಏನು ಹಣ ಮಂಜೂರು ಮಾಡಿದ್ದಾರೆ, ಮತ್ತೆ ತಮ್ಮ ಇಲಾಖೆಯಿಂದ ಮಂಜೂರು ಮಾಡಿದ್ದಾರೆ. ಅದನ್ನ ಸಮಗ್ರವಾಗಿ ತನಿಖೆ ಮಾಡಬೇಕು. ಮತ್ತೆ ಜೆಸಿಬಿಗಳನ್ನು ಏನ್ ಬಳಸ್ತಾರೆ, ಆ ಜೆಸಿಬಿಗಳನ್ನ ಬಳಸೋದನ್ನ ತಕ್ಷಣ ನಿಲ್ಲಿಸಬೇಕು. ತಿರ್ ಮತ್ತೆ ಇದೇ ಕೋಲಾರ ತಾಲೂಕು ಸುತ್ತೂರು ಹೋಬಳಿ ನಾಗನಾಳ ಸರ್ವೆ ನಂಬರ್ 42 ಮತ್ತೆ ಉರುಳಿ ಗ್ರಾಮ ಪಂಚಾಯತಿ 54ರಲ್ಲಿ ಸಾಮಾಜಿಕ ಅರಣ್ಯ ವಲಯ ಇದೆ, ಪ್ರದೇಶ ಇದೆ. ಅದೇ ಪ್ರದೇಶದಲ್ಲಿ ವನ್ಯಜೀವಿಗಳು ಚಿರತೆ ಆಗ್ಬೋದು, ಜಿಂಕೆ ಆಗ್ಬೋದು, ಕಾಡೆಂದಿ ಆಗ್ಬೋದು, ನವಿಲುಗಳಾಗ್ಬೋದು, ಎಲ್ಲ ಇದಾವೆ. ಹಲವಾರು ವನ್ಯಜೀವಿಗಳಿದಾವೆ. ಆದ್ರೆ ಇವರು ಅಲ್ಲಿ ಕಲ್ಲು ಗಣಿಗಾರಿಕೆಗೆ ರೆಗ್ಯುಲರ್ ಫಾರೆಸ್ಟ್ ಅವ್ರು ಆಗ್ಬೋದು, ಇವ್ರು ಹೇಳ್ತಾರೆ ರೆಗ್ಯುಲರ್ ಫಾರೆಸ್ಟ್ ಅವರು NOC ಕೊಟ್ಟಿದ್ದಾರೆ ಅಂತ. ಆದ್ರೆ ಇವ್ರಿಗೆ ಸಂಬಂಧ ಇರ್ತದೆ. ದಯವಿಟ್ಟು ಅಲ್ಲಿ ಏನು NOC ಕೊಟ್ರೆ ಜಲ್ಲಿ ಕ್ರಷರ್ಗಳು ಮತ್ತೆ ಕ್ವಾರಿಗಳು ನಡೆದ್ರೆ ವನ್ಯಜೀವಿಗಳಿಗೆ ತೊಂದರೆ ಆಗ್ತದೆ, ಅಲ್ಲಿರೋ ಕಾಡು ನಾಶ ಆಗ್ತದೆ ಅನ್ನೋ ಅರಿವಿಲ್ಲದೆ NOC ಕೊಟ್ಟರೆ ಇವರು ಅವ್ರು ರೆಕಮೆಂಡ್ ಮಾಡಬಹುದಾಗಿತ್ತು, ಮಾಡಿಲ್ಲ. ಅದರಿಂದ ಅಲ್ಲಿ ಸುತ್ತಮುತ್ತಲು ರೈತರಿಗೆ ತೊಂದರೆ ಆಗ್ತಾ ಇದೆ, ವಿಶೇಷವಾಗಿ ವನ್ಯಜೀವಿಗಳು ತೊಂದರೆ ಆಗ್ತಾ ಇದೆ. ಅವ್ರೇನಾದ್ರು ಬ್ಲಾಸ್ಟ್ ಮಾಡಿದಾಗ ಅಲ್ಲಿರೋ ನವಿಲುಗಳಾಗ್ಬೋದು, ಬೇರೆ ಪ್ರಾಣಿಗಳಾಗ್ಬೋದು, ನಾವು ಅದೇ ಹಳ್ಳಿಯವರು, ಪಕ್ಕದಲ್ಲಿ ಇರೋದು ಹಳ್ಳಿಯವರು ಕಿರಿಸ್ತವೆ. ಆ ನೋವುಗಳು ಯಾರಿಗೆ ಹೇಳ್ಕೊಳ್ಳೋದು? ಫಾರೆಸ್ಟ್ ಏನಕ್ಕಿರೋದು? ಅದು ಸಂರಕ್ಷಣೆ ಮಾಡ್ಬೇಕಲ್ವಾ? ಅಲ್ಲಿ ಫೈಲ್ಯೂರ್ ಆಗಿದ್ದಾರೆ. ಮತ್ತೆ ಇಲ್ಲಿ ವಿಶೇಷವಾಗಿ ಇಲ್ಲಿ ಗುತ್ತಿಗೆದಾರರು ಇರ್ತಾರೆ. ಗುತ್ತಿಗೆದಾರರಿಗೆ ಯಾವುದೇ ತರ ಏನು ಸಮಾನವಾಗಿ ಹಂಚಿಕೆ ಮಾಡದೆ ಗುತ್ತಿಗೆ ಕಾಮಗಾರಿಗಳನ್ನ, ಯಾಕಂದ್ರೆ ಇಲ್ಲಿ ಸಾಮಾಜಿಕ ಅರಣ್ಯ ಉಪವಿಭಾಗದಲ್ಲಿ ಗುತ್ತಿಗೆದಾರರಿದ್ದಾರೆ, ಅವರಿಗೆ ಸಮಾನವಾಗಿ ಏನು ವರ್ಕ್ಗಳನ್ನ ಅಂದ್ರೆ ಕೆಲಸಗಳನ್ನ ಗುತ್ತಿಗೆ ನೀಡದೆ ತಾರತಮ್ಯ ಮಾಡ್ತಾ ಇದ್ದಾರೆ. ಮತ್ತೆ ಗುತ್ತಿಗೆದಾರರು ಏನಾದ್ರು ಅದನ್ನ ಕ್ವಶನ್ ಮಾಡಿದ್ರೆ ದಯವಿಟ್ಟು ನೀವು ಹೊರಗಡೆ ಹೋಗಿ ಅಂತ ಏನು ಸರ್ವಾಧಿಕಾರ ಧೋರಣೆ ಮಾಡ್ತಾರೆ ಅಂತ ನಾವು ಅವರನ್ನ ಅಮಾನತ್ ಮಾಡಬೇಕು ಅಂತ ಹೇಳಿ ಈ ಒಂದು ಹೋರಾಟ ಇಟ್ಕೊಂಡಿದ್ವಿ. ತಿರ್ಗಿ ಮತ್ತೆ
ರಾಮಾಪುರದ.
ಕಾಮಗಾರಿಗಳಿಗೆ ವಿವಿಧ ವಲಯಗಳಲ್ಲಿ ರಸ್ತೆ ಬದಿ 139 ಯೋಜನೆಯಡಿಯಲ್ಲಿ ಮೂರನೇ ವರ್ಷದ ರಸ್ತೆ ಬದಿ ನೆಡುತೋಪು ನಿರ್ವಹಣೆ ಕಾಮಗಾರಿಗಳಿಗೆ ಹಾಗೂ ಅರಣ್ಯೀಕರಣ ಕಾಮಗಾರಿಗಳ ಅನುಷ್ಠಾನಕ್ಕೆ ಸಂಬಂಧಿಸಿದಂತೆ 2020ರಿಂದ 25ರವರೆಗೆ ನಮಗೆ ಏನು ಅನುಮೋದನೆಗೊಂಡಿರುವ ಕ್ರಿಯಾ ಯೋಜನೆ ಪಟ್ಟಿ ಮತ್ತು ಅಂದಾಜು ಪಟ್ಟಿ ಮಾಹಿತಿ ನೀಡಬೇಕು. ಯಾಕಂದ್ರೆ ಇಲ್ಲಿ ಭ್ರಷ್ಟಾಚಾರ ನಡೆದಿದೆ, ಅದರ ಮಾಹಿತಿ ನೀಡಬೇಕು. ಮತ್ತೆ ಏನು ಗುತ್ತಿಗೆದಾರರು ನಾರಾಯಣ ಸ್ವಾಮಿ ಮೇಲೆ ಏನು ಇಲ್ಲಸಲ್ಲದ ಆರೋಪಗಳು ಮಾಡಿ ಅವರಿಗೆ ಏನು ತಾರತಮ್ಯ ಮಾಡೋದು, ಆ ಕಾಮಗಾರಿಗಳಲ್ಲಿ ವಂಚನೆ ಮಾಡೋದು, ಏನು ಇಲ್ಲಿ ಭ್ರಷ್ಟಾಚಾರ ತುಂಬಿತದೆ ಅಂತ ಹೇಳ್ತಾ ಇದ್ರೆ ಅವರು ಆಫೀಸಿಗೆ ಬಂದಾಗ ದಯವಿಟ್ಟು ಗೌರವವಾಗಿ ಮಾತಾಡಿಸ್ಬೇಕು. ಗುತ್ತಿಗೆದಾರರೇ ಅಲ್ಲ, ಯಾರೇ ಸಾರ್ವಜನಿಕರು ಫೋನ್ ಮಾಡಿದ್ರೆ ಕ್ಲೀನಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಇವರೇ ನೆಟ್ ಆಫೀಸ್ ಮಾಡೋದಿಲ್ಲ, ಡೈರೆಕ್ಟ್ ಆಗಿ ಏನು ಪ್ರಧಾನ ಕಚೇರಿ ಮುಂದೆ ಬೆಂಗಳೂರಲ್ಲಿ ಹೋರಾಟ ಮಾಡ್ತೀವಿ, ಇಲ್ಲಾಂದ್ರೆ ಏನು ಫ್ರೀಡಂ ಪಾರ್ಕ್ ಅಲ್ಲಿ ಹೋರಾಟ ಮಾಡ್ತೀವಿ ನಮ್ಮ ಸಂಘಟನೆಯಿಂದ ದೊಡ್ಡ ಮಟ್ಟದಲ್ಲಿ ಅಂತ ಹೇಳ್ತಾ, ಅದಕ್ಕೆ ಅವ್ರಿಗೆ ಎಚ್ಚರಿಕೆ ಕೊಡೋ ಒಂದು.